ಹಲೋ ಎಲ್ರಿಗೂ ನಮಸ್ಕಾರ, welcome to Shivamma kitchen. ಇವತ್ತು ಮೊಳಕೆ ಹುಳ್ಳಿಕಾಳು ಸಾರು ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊಳಕೆ ಹುಳ್ಳಿಕಾಳು ತಗೊಂಡೈತೆ, ಎರಡು ಟಮಾಟ, ಹುಣಸೆಹಣ್ಣು, ಲವಂಗ, ತೆಂಗಿನಕಾಯಿ, ಮೆಣಸು, ಉಪ್ಪು, ಈರುಳ್ಳಿ, ಧನಿಯಾ ಪೌಡ್ರು, ಬೆಳ್ಳುಳ್ಳಿ, ಶುಂಠಿ, ಖಾರದ ಪುಡಿ, ಜೀರಿಗೆ, ಚಕ್ಕೆ, ಇದೆಲ್ಲ ಇಷ್ಟು ಬೇಕಾಗುತ್ತೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಹೆಂಚು ಕಾದೈತೆ. ಇವಾಗ ಒಂದು ನಾಲ್ಕು ಲವಂಗ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಮೆಣಸು ಹಾಕ್ಕೊತಾ ಇದ್ದೀನಿ, ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಚಕ್ಕೆ ಒಂದು ನಾಲ್ಕು ಹಾಕಿದ್ದೀನಿ. ಇಷ್ಟನ್ನು ಒಂಚೂರು ಇದು ಮಾಡ್ಕೋಬೇಕು. ಇವಾಗ ಇವಾಗ ಶುಂಠಿನೂ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದಾಗೈತೆ, ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಇವಾಗ ಹುರಿದಿರೋದೆಲ್ಲನೂ ಜಾರ್ಗೆ ಹಾಕೊಂಡು ಟೊಮಾಟೊ ಹಾಕ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಇದನ್ನು.
ಇದು ರುಬ್ಕೊಂಡಿರೋದು ನೈಸ್ ಆಗೈತೆ. ಇವಾಗ ಕುಕ್ಕರ್ ಇಟ್ಕೋಬೇಕು ಸ್ಟವ್ ಮೇಲೆ. ಕಾಯಬೇಕು ಕುಕ್ಕರ್ ಒಂಚೂರು. ಕುಕ್ಕರ್ ಬಿಸಿ ಆಗೈತೆ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಕೆಂಪಗಾಗೈತೆ. ಇವಾಗ ರುಬ್ಬಿರೋದು ಮಸಾಲೆ ಹಾಕ್ಕೋಬೇಕು ಇದಕ್ಕೆ. ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ. ಎರಡು ಸ್ಪೂನು ಖಾರದ ಪುಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಇದರಲ್ಲೇ. ಇದು ಎಣ್ಣೆ ಬಿಡಬೇಕು, ಕುದ್ಬಿಟ್ಟು ಎಣ್ಣೆ ಬಿಟ್ಟ ಮೇಲೇ ಕಾಳು ಹಾಕ್ಕೋಬೇಕು. ಮಸಾಲೆ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತೆ ಮಸಾಲೆ. ಇವಾಗ ಕಾಳು ಹಾಕ್ಕೋಬೇಕು. ಇವಾಗ ಕಾಳು ಹಾಕೊಂಡೈತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೋಬೇಕು. ಇವಾಗ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಮೂರು ವಿಜಿಲ್ ಹಾಕಬೇಕು. ಮೂರು ವಿಜಿಲ್ ಆಗೈತೆ. ಇವಾಗ ಬೋಲ್ಗೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಕೊತ್ತಂಬರಿ ಹಾಕ್ಕೊಳ್ಳೋಣ.
ಇವಾಗ ಕಂಪ್ಲೀಟ್ ಆಗೈತೆ. ಇದೆಲ್ಲ ಒಂದು ಬೌಲ್ಗೆ ಹಾಕೊಂಡು ಟೇಸ್ಟ್ ಮಾಡ್ತೀನಿ. ನಾನು ಇದು ಕಾಂಬಿನೇಷನ್ ಆಗಿ ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗೈತೆ ಮೊಳಕೆ ಹುಳ್ಳಿಕಾಳು ಸಾರು. ಸಖತ್ತಾಗಿ ಮಸಾಲೆ ಹಿಡ್ಕೊಂಡು ಚೆನ್ನಾಗಿ ಬೆಂದೈತೆ. ಸೂಪರಾಗೈತೆ. ಎಲ್ಲರೂ ಕಡಲೆಕಾಳು ಹೆಸ್ರು ಕಾಳು ಮಾಡ್ತಾರೆ, ಇದು ಹುಳ್ಳಿಕಾಳ್ದು ಚೆನ್ನಾಗಿರುತ್ತೆ. ಮೊಳಕೆ ಹುಳ್ಳಿಕಾಳು ಸಾರು ಮುದ್ದೆಗೂ ಅದಕ್ಕೂ ಕಾಂಬಿನೇಷನ್ ಚೆನ್ನಾಗೈತೆ. ನೀವು ಮನೇಲಿ ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿರಿ, ಎಷ್ಟು ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿರಿ ತಿಂದ್ಬಿಟ್ಟು, ಚೆನ್ನಾಗೈತೆ. ಮೊಳಕೆ ಹುಳ್ಳಿಕಾಳು ಸಾರು ಮುದ್ದೆಗೂ ಚಪಾತಿಗೆ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗೈತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.